ತಿಳಿದೋ ತಿಳಿಯದೋ ತಪ್ಪು ಮಾಡಿದ್ದೀರಿ, ಆದರೆ ಮತ್ತೊಮ್ಮೆ ರಿಪೀಟ್ ಆಗಬಾರದು. ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದವರಿಗೆ ಚಿಂತಾಮಣಿ ನಗರದಲ್ಲಿ ಡಿವೈಎಸ್ಪಿ ಮುರಳೀಧರ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಚಿಂತಾಮಣಿ ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ತಿಳಿದೋ ತಿಳಿಯದೆಯೋ ತಪ್ಪು ಮಾಡಿದ್ದೀರಾ, ಆದರೆ ಅದು ಮತ್ತೊಮ್ಮೆ ರಿಪೀಟ್ ಆದರೆ ಕಾನೂನಿನ ಪ್ರಕಾರ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಅಂತ ಖಡಕ್ ಎಚ್ಚರಿಕೆ ನೀಡಿದ ಅವರು, ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿದು ಬದುಕಿ ಜನಸಾಮಾನ್ಯರಲ್ಲಿ ಬೆರೆತು ಉತ್ತಮರಾಗಬೇಕು ಹಾಗೂ ಪೊಲೀಸರಿಂದ ಉತ್ತಮ ಬಾಂಧವ್ಯ ಬೆಳೆಸಿಕೊಂಡು ಕಳ್ಳತನ ಪ್ರಕರಣಗಳಲ್ಲಿ ತೊಡಗುವ ಬಗ್ಗೆ ಮಾಹಿತಿ ನೀಡುವಂತೆ ಹೇಳಿದರು. Ravikumar, N K S T V four, Chintamani.
ಅಂದರೆ ಮತ್ತೆ ಮತ್ತೆ ರಿಪೀಟ್ ಆಗಬಾರ್ದು. ನಾವು ನೋಡ್ತಾ ಇದ್ದೀವಿ, ಒಂದ್ಸಲ ಕಳ್ತನ ಮಾಡಿದ ಮೇಲೆ ಅದೇ ರೂಢಿಗತ ಮಾಡಿಕೊಂಡು ನೀವು ಕಳ್ತನ ರಿಪೀಟ್ ಮಾಡೋದು ನಮಗೆ ದಾಖಲೆಗಳಿಂದ ಗೊತ್ತಾಗ್ತಾ ಇದೆ. ಅದಕ್ಕೆ ಜನಶ್ರೀ ಜನಸ್ರವಂತಿಯಲ್ಲಿ ನೀವು ಬೆರೆತು ಆರಾಮಾಗಿರ್ಬೇಕಂದ್ರೆ ಪೊಲೀಸರ ಜೊತೆ ಚೆನ್ನಾಗಿರ್ಬೇಕು. ಇಂಥ ಕಳ್ತನಗಳು ಯಾರಾದರೂ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು. ನಾನು ಅಬ್ಸರ್ವ್ ಮಾಡ್ದಂಗೆ ಜೈಲ್ಗೆ ಹೋದವರು ಮತ್ತೆ ಅದೇ ಸೇಮ್ ಚಾಳಿನೇ ಪ್ರವೃತ್ತಿ ನೀವು ಪ್ರಾರಂಭ ಮಾಡ್ತಾ ಇದ್ದೀರ. ಒಂದ್ಸಲ ಜೈಲ್ಗೆ ಹೋಗಿ ಬರ್ತೀರಾ, ಮತ್ತೆ ಅಡ್ವೊಕೇಟ್ಗೆ ದುಡ್ಡು ಕೊಡ್ಬೇಕಂತ ಹೇಳ್ಬಿಟ್ಟು ಮತ್ತೆ ಕಳ್ತನ ಮಾಡ್ತೀರಾ. ನಾನು ನಿಮ್ಗೆ ಎರಡೇ ಎರಡು ಉದಾಹರಣೆಗಳು ಹೇಳ್ತೀನಿ, ನೀವು ಮನುಷ್ಯರಾದ್ರೆ ಕಳ್ತನ ಮಾಡಿ. ಒಬ್ಬನು ಮಗನಿಗೆ ಜಾಬ್ಗೋಸ್ಕರ ಎರಡು ಲಕ್ಷ ಕಷ್ಟ ಬಿದ್ದು ಸಂಪಾದನೆ ಮಾಡಿ ಸಾಲ ಮಾಡಿ ತಗೊಂಡು ಹೋಗ್ತಿರ್ತಾನೆ. ಇವನು ಯಾವನು ಬಸ್ ಹತ್ತಬೇಕಾದ್ರೆ ಪಿಕ್ ಪ್ಯಾಕ್ ಮಾಡ್ತಾನೆ, ಮಗನಿಗೆ ಜಾಬ್ ಸಿಗಲ್ಲ, ಅವನು ಸೂಸೈಡ್ ಮಾಡ್ಕೊಳ್ತಾನೆ. ಇವೆಲ್ಲ ನೀವು ಮನುಷ್ಯರಾದ್ರೆ ಗೊತ್ತಾಗುತ್ತೆ. ನೀವೆಲ್ಲ ದೇವ್ರ ಕೈಕಾಲು ಕೊಟ್ಟಿದ್ದಾನೆ, ಕರೆಕ್ಟಾಗಿ ತಿಳ್ಕೊಬೇಕು, ಕೆಲಸ ಮಾಡಬೇಕು, ಮೈ ಬಗ್ಸಿ ಕೆಲಸ ಮಾಡಬೇಕು. ಮತ್ತೆ ಇನ್ನೊಂದು, ಮಗಳು ಮದುವೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಒಡವೆಗಳೆಲ್ಲ ಇಟ್ಕೊಂಡಿರ್ತಾರೆ. ಏ ಮಗಳು ಪಾಪ ಹೊಂಚಾಕ್ಬಿಟ್ಟು ಅದು ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಈಗ ನೀವು ಪೊಲೀಸರಿಂದ ತಪ್ಪಿಸ್ಕೋಬಹುದು, ಜಡ್ಜಿಂದ ತಪ್ಪಿಸ್ಕೋಬಹುದು, ಮೇಲೆ ಒಬ್ರು ಇರ್ತಾರೆ. ನಿಮ್ಗಂತೂ ಹಂಡ್ರೆಡ್ ಪರ್ಸೆಂಟ್ ದೇವರಾಣೆ ನಿಮ್ಗೆ ಒಳ್ಳೇದಾಗಲ್ಲ. ಅರ್ಥ ಆಯ್ತಾ?